ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ solo traveler Sharath YouTube channel ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ಈ ಪುಷ್ಪ ಇರೋಂಥ ಕ್ಷೇತ್ರ ಶ್ರೀ ಕಪ್ಪಡಿ ಕ್ಷೇತ್ರ. ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ ಕಪ್ಪಡಿ ಕ್ಷೇತ್ರಕ್ಕೆ ಬಂದಿರೋರು. ಬಂದಿಲ್ಲ ಅಂದರೆ ಬಂದು ನೋಡಿ. ಬೆಳಿಗ್ಗೆ 6 ಗಂಟೆಗೆ ಸೂರ್ಯ ಒಂದು ಉದಯವಾಗೋ ಟೈಮಲ್ಲಿ ಈ ಹೂಗಳೆಲ್ಲ ಉದುರುತ್ತವೆ. ಸೊ ದಯವಿಟ್ಟು ನೀವು ಕೂಡ ಅದನ್ನು ಎತ್ಕೊ ಹೋಗಿ ಆ ಸುಮಧುರ ಸುಗಂಧವಾದಂಥ ಆ ಹೂವಿನ ಒಂದು ನಾವೇನು ಹೇಳ್ತೀವಿ, ಆ ಗಮನವನ್ನು ನೀವು ಕೂಡ ಸೆಳೆಯಬಹುದು ಅಂತ ಈ ವಿಡಿಯೋದ ಮೂಲಕ ಹೇಳ್ತಾ ಬನ್ನಿ ವೀಕ್ಷಕರೇ. ಒಮ್ಮೆ ನಾರದ ಮಹರ್ಷಿಗಳು ಇಂದ್ರ ದೇವನ ರಾಜ್ಯವಾದಂತಹ ಸ್ವರ್ಗಕ್ಕೆ ತೆರಳುತ್ತಾರೆ. ಆ ನಂದನವನ ಎಂಬ ಉದ್ಯಾನವನದಲ್ಲಿ ಕಿತ್ತಳೆ ತೊಟ್ಟು ಹಾಗೂ ಬಿಳಿದಳ ಹೊಂದಿರುವಂತಹ ಸುಂದರ ಪುಷ್ಪ ಹೊಂದಿರುವ ಸಣ್ಣ ಹೂಗಳನ್ನು ನೋಡುತ್ತಾರೆ. ಆ ಗಿಡದಲ್ಲಿ ನಕ್ಷತ್ರದಲ್ಲಿ ಹೊಳೆಯುವಂತಹ ಪುಷ್ಪಗಳು ರಾತ್ರಿಯಲ್ಲೂ ಕೂಡ ಪಳಪಳ ಅಂತ ಹೊಳೆಯುವುದನ್ನು ನೋಡಿ ಆ ಗಿಡದಲ್ಲಿ ಅರಳಿದಂತಹ ಈ ಸ್ವರ್ಗದ ಒಂದು ಪುಷ್ಪವೇ ಪಾರಿಜಾತ. ವೀಕ್ಷಕರ, ಕೆಲವರು ಏನು ಹೇಳ್ತಾರೆ, ಶ್ರೀ ಲಕ್ಷ್ಮೀ ದೇವಿಗೆ ಈ ಪುಷ್ಪ ಪಾರಿಜಾತ ಹೂವಿನ ಒಂದು ಅಭಿಷೇಕ ಕೂಡ ನಡೀತಿತ್ತು. ಅವರು ಒಂದು ಜ್ಞಾನ ಮಾಡುವಂತಹ ಸಮಯದಲ್ಲಿ ಈ ಪಾರಿಜಾತ ಗಿಡದ ಕೆಳಗೆ ಕುಂತು, ಪಾರಿಜಾತ ಗಿಡದ ಕೆಳಗಡೆ ಕುಂತು ಅವರು ಒಂದು ಜ್ಞಾನ ಮಾಡುವಂಥ ಸಮಯದಲ್ಲಿ ಈ ಹೂವು ತುಂಬ ಹರಳಿ ಅವರ ತಲೆಯಿಂದ ಮೇಲೆ ಉದಿರಿದಂಥ ಈ ಹೂವೇ ಪಾರಿಜಾತ ಹೂವು. ಇದಕ್ಕೆ ಲಕ್ಷ್ಮಿ, ಶ್ರೀದೇವಿ ಲಕ್ಷ್ಮಿ ಕೂಡ ತುಂಬ ಖುಷಿಪಟ್ಟು ಈ ಹೂವಿನ ಒಂದು ಅಲಂಕಾರ ತಾನೇ ಮಾಡಿಸಿಕೊಂಡಂಥ ಇತಿಹಾಸ ಇದೆ. ವೀಕ್ಷಕರೇ, ನಿಮಗೆ ಇನ್ನೂ ಕೂಡ ಹೇಳ್ತೀನಿ, ಈ ಸ್ವರ್ಗದ ಪಾರಿಜಾತವು ಯಾರು ಕೂಡ ತಮ್ಮ ನೆಮ್ಮದಿಗೆ ಒಂದು ಅದರಲ್ಲಿ ಬರುವಂತಹ ಪರಿಮಳವನ್ನು ಸೇವನೆಯಿಂದ ತುಂಬ ಸಂತೋಷ ಪಡಿತಾರೆ ಹಾಗೂ ಕೂಡ ನೆಮ್ಮದಿಯಿಂದ ಇರುತ್ತಾರೆ. ಯಾಕೆಂದರೆ ನಾನು ನೋಡಿದಂಥ ಈ ಸುಗಂಧವಾದ ಒಂದು ಪಾರಿಜಾತ ಹೂವಿನ ಒಂದು ಮಹಿಳೆಯರಿಗೆ ತುಂಬ ಅತ್ಯಂತ ಇಷ್ಟಪಡುವಂಥ ಈ ಪಾರಿಜಾತ ಹೂವು. ಆದರೆ ಇದನ್ನು ಕಟ್ಟಿ ಮಡಿಸಲಿಕ್ಕೆ ಆಗಲ್ಲ, ತುಂಬ ಕಷ್ಟ ಆಗುತ್ತಂತೆ. ಆದ್ರೂ ಕೂಡ ಅದನ್ನು ತಗೊಂಡು ಹೋಗ್ತಾರೆ, ತುಂಬ ಪರಿಮಳ ಇರುತ್ತೆ ಅಂತ ಹೇಳಿ. ಹಾಗೆಯೇ ಶ್ರೀಕೃಷ್ಣ ರುಕ್ಮಿಣಿ ಜೊತೆ ಇದ್ದಾಗ ಆ ತೂಗುಯ್ಯಾಲೆಯಲ್ಲಿ ತೂಗುಯ್ಯಾಲೆ ಆಡುವಂತಹ ಆ ಸಮಯದಲ್ಲಿ ಮಹರ್ಷಿಗಳು ಅವರನ್ನು ಭೇಟಿಯಾದಾಗ ಅವರಿಗೆ ಕೊಟ್ಟಂಥ ಹೂವೇ ಈ ಪಾರಿಜಾತ ಹಾರವನ್ನು ಕೊಟ್ಟಿದ್ದರಂತೆ. ಆ ಪಾರಿಜಾತ ಹೂವಿನ ಹಾರವನ್ನು ಕೃಷ್ಣ ರುಕ್ಮಿಣಿಗೆ ಹಾಕಿ ಕೊರಳಿಗೆ ಹಾಕಿ ತುಂಬ ಖುಷಿ ಪಟ್ಟಂಥ ಆ ಸನ್ನಿವೇಶ ಕೂಡ ಹಿಂದೆ ನಡೆದಿದೆ. ಈ ಪಾರಿಜಾತ ಹೂವು ನನಗೂ ಕೂಡ ಗೊತ್ತಿರಲಿಲ್ಲ, ಇದರ ಮಹಿಮೆ ತುಂಬ ಇದೆ ಇನ್ನೂ ಹೇಳೋಂಥದ್ದು. ಆದರೆ ಮಹಿಳೆಯರು ಇದನ್ನು ತುಂಬ ಇಷ್ಟಪಡ್ತಾರೆ. ಈಗ ಕೆಲವು ನಾವು ದಾಸವಾಳ ಹೂವು ನೋಡಿದ್ದೀವಿ, ಮತ್ತು ಮಲ್ಲಿಗೆ ಹೂವು ನೋಡಿದ್ದೀವಿ, ಹಾಗೆ ಸೂಜು ಮಲ್ಲಿಗೆ ನೋಡಿದ್ದೀವಿ. ಆದರೆ ಪಾರಿಜಾತ ಹೂವು ಸಿಗೋದು ತುಂಬ ಕಷ್ಟ ಆಗಿದೆ. ಈ ಕಾಡಿನ ಪ್ರದೇಶದಲ್ಲಿ ಇದ್ದಂಥ ಗಿಡಗಳಲ್ಲಿ ಏನಾದರೂ ಬೆಳೆದರೆ ಮಾತ್ರ ಇವನ್ನು ನಾವು ನೋಡೋದಕ್ಕೆ ಸಾಧ್ಯ. ಆದರೆ ನಮ್ಮ ಅದೃಷ್ಟ ಅಂದರೆ ಇದು ನಮ್ಮ ಶ್ರೀ ಕ್ಷೇತ್ರ ಕಪ್ಪಡಿಯಲ್ಲಿ ರಾಚಪ್ಪಾಜಿ ಗದ್ದಿಗೆ ಪಕ್ಕನೆ ಕೂಡ ಎರಡು ಮರದಲ್ಲಿ ಕೂಡ ಈ ಪಾರಿಜಾತ ಹೂವು ಬಿಡುತ್ತೆ. ಬೆಳಗಿನ ಸಮಯದಲ್ಲಿ ಇದು ಉದುರುತ್ತಾ ನೆಲದ ಕಡೆ ಬೀಳುತ್ತೆ. ಅದನ್ನು ತುಂಬ ಜನ ಎತ್ತುಕೊಂಡು ಕೂಡ ಹೋಗಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.